ಹತ್ತಾರು ಶ್ರೀಮಂತ ರಾಜರಿಗೆ ಮಹಾರಾಜನಂತೆ ಮೆರೆಯುವ ಈ ಸರ್ದಾರನಿಗೆ ಎದುರಾರ ನಾನು ನಾನು ಮನಸ್ಸಿಟ್ಟರೆ ಕ್ಷಣ ಮಾತ್ರದಲ್ಲೇ ನನ್ನ ಹಂದದ ಹೊರಮನೆಗೆ ಉಪ್ಪರಿಗೆ ಮೇಲಿರುವ ಬಂಗಾರದ ತೂಗು ಹುಯ್ಯಾಲೆಯಲ್ಲಿ ತೂಗಾಡಲು ನೂರಾರು ಮದನಾರಿಯರ ಚಾತಕ ಪಕ್ಷಿಯಂತೆ ಕಾದು ಕುಳಿತಿದ್ದಾರೆ ಈ ಮಾಯ ಜಗತ್ತಿನಲ್ಲೇ. ಅಂತದ್ರಲ್ಲಿ ನನ್ನ ಅಂತರಂಗದ ಶತ್ರುವಾದ ಸೂರ್ಯನ ತಂಗಿ ದೀಪದಿಂದ ಈ ರಾಣನೆಂಬ ಸರ್ದಾರನಿಗೆ ಧಿಕ್ಕಾರ. ನನಗೆ ಧಿಕ್ಕಾರ ಹೇಳಿದ ಹೆಣ್ಣೆ, ನಾನು ನಾನು ಹೂಡಿರುವ ನಿನ್ನ ಬಾಳನ್ನು ಚದರಿಸುವ ಮಾಯದ ಬಾಣ. ಜಗತ್ತಿನ ಪರಿವೇ ಇಲ್ಲದಂತೆ ನಮ್ಮ ಪ್ರೇಮಕ್ಕೆ ಸರಿಸಾಟ ಇಲ್ಲ ಎಂದ ಆಕಾಶದಲ್ಲೇ ಆಕಾಶದಲ್ಲಿ ಜೋಡಿ ಹಕ್ಕಿಗಳಂತ ಹಾರಾಡುತ್ತಿದ್ರಲ್ಲ, ಈಗ ಈಗ ಏನಾಯ್ತು ಆ ನಿಮ್ಮ ಪ್ರೇಮ ಪ್ರಸಂಗ?
ನೀನು ನಂಬಿದ ಆ ಪತ್ರದ ಕತೆ ನಾನು ನಾನು ಕಟ್ಟಿದ ಮಾಯಾಲೋಕದ ಕಟ್ಟು ಕತೆ. ನಿಮ್ಮಂತಹ ಪ್ರೇಮಿಗಳನ್ನು ದೂರ ಮಾಡಿ ನೀವು ಪಡುವ ನರಕ ಯಾತನೆಯನ್ನು ಕಂಡ ವಿಕಟಾಟ್ಟಹಾಸದಿಂದ ನಗು ಎಂದ ಈ ಕಥೆಯ ಲೇಖಕ ನನ್ನನ್ನು ಸೃಷ್ಟಿಸಿದ್ದಾನೆ. ಈ ದಬ್ಬಾಳಿಕೆಯನ್ನು ಕಂಡು ನನ್ನನ್ನು ಸಾಗಾಕುವ ಗಂಡ ಹಾ ಬ್ರಹ್ಮ, ಆ ಬ್ರಹ್ಮ ಇನ್ನೂ ಸೃಷ್ಟಿಸಿಲ್ಲ, ಸೃಷ್ಟಿಸುವುದೂ ಇಲ್ಲ. ಹಾಗೊಂದು ವೇಳೆ ಹಾಗೊಂದು ವೇಳೆ ಸೃಷ್ಟಿಸಿದ್ದ ಆದರೆ ಈ ಮೂರು ಲೋಕಗಳು ಅಲ್ಲಾಳ ಕಲ್ಲೋಲ ಮಾತ್ರ ಮಾತ್ರ ಸಾಧ್ಯ. ಲೇ ದೀಪ, ನಿನ್ನ ಮೇಲೆ ಕಾಮದ ಯುದ್ಧವನ್ನು ಹಾಡಲು ಬರುತ್ತೇನೆ. ಸಿದ್ಧಳಾಗಿರು ಬಾಳೆ, ನಿನ್ನ ಗದ್ದುಗೆಯ ಮೇಲೆ.